BYD Dolphin Surf car ಬಂದು ಲಾಂಚ್ ಮಾಡಿದ್ದಾರೆ ಯುರೋಪ್ ಅಲ್ಲಿ.
25 ಲಕ್ಷ ರೂಪಾಯಿಗೆ ಯುರೋಪಲ್ಲಿ ಆಲ್ಟ್ನಾಕ್ ಸ್ಪೇಡ್ ಕಾರ್ ಇದೆ. ಡಿಸ್ಕೌಂಟ್ ಕೊಟ್ಟು 19 ಲಕ್ಷಕ್ಕೂ ಆ ಕಾರ್ನ ಕೊಡ್ತೀವಿ ಅಂತಿದ್ದಾರೆ. ಸೊ 19 ಲಕ್ಷಕ್ಕೆ, 27 ಲಕ್ಷಕ್ಕೆ ಕಾರ್ ಬಂದ್ಬಿಡ್ತು ಅಂದರೆ ಆಲ್ಮೋಸ್ಟ್ ಮಹೀಂದ್ರಾ ಲೆವೆಲ್ಗೆ ಕಾರ್ ಬಂದಂಗೆ. ಸೊ ಇಂಡಿಯಾದನ್ನು ಆದಷ್ಟು ಬೇಗ ಇದನ್ನು ಇಳಿಸ್ತಾರೆ.
ಯುರೋಪ್ನಿಂದ ಆ ಕಾರ್ನ ಇನ್ನು ತಗೊಂಬಂದ್ ಮಾರೋದಕ್ಕೆ
ಅದಕ್ಕೆ ಅಂತಲೇ ಲೈಸೆನ್ಸ್ ಹಾಕ್ತೀರಾ ಅಂತ ಇಟ್ಕೊಳ್ಳಿ. But the future of electric cars is very close. ಏನಂದರೆ ಈ transition a go by hybrid for some time, but ಇದು ಪೆಟ್ರೋಲ್ ಡೀಸೆಲ್ಗೆ ಸಾವಿನ ಗಂಟೆ. ಗೌರ್ಮೆಂಟ್ಗೆ ಏನು ಪ್ರಾಬ್ಲಮ್ ಅಂದರೆ, ಮುಂದಕ್ಕೆ ಈಗ ಡೀಸೆಲ್ಲು ಪೆಟ್ರೋಲಲ್ಲೇ ಟ್ಯಾಕ್ಸ್ನ ದೋಚ್ತಾ ಇದ್ದೀರಿ. ಶ್ರೀಮಂತರು ಪಾಪ ಅಲ್ವಾ? ಅಂಬಾನಿ ಪಾಪ ಬಡವ. ಅಂಬಾನಿಗೆ special treatment, Samsung normal treatment. ಅವನು ಬಡ್ಕೋತಾನೆ ಪಾಪ, ಅವರಿಂದ ಫೋನ್ ಬಿಲ್ ಕಟ್ಟೋಕ್ಕಾಗದೇ ಇರೋದ್ರಿಂದ ಟವರ್ ಬಿಲ್ನೆಲ್ಲ 10 ವರ್ಷ ಬಿಲ್ಲೇ ಹಾಕ್ದಂಗೆ ಬಿಟ್ಬಿಟ್ರು ನೋಡಿದ್ರ. ಆ ಥರ ಶ್ರೀಮಂತರಿಗೆ ಒಂದು ಕಷ್ಟನೇ ಇಲ್ದಂಗೆ, ಟ್ಯಾಕ್ಸೇ ಇಲ್ದಂಗೆ ಇದ್ದು, ನಿನ್ನ ಮೇಲೂ ನನ್ನ ಮೇಲೂ ಭಾರ. ನಾನು ಶ್ರೀಮಂತನೇ, ಭಾರನ ಏರಿಸಿ ಆಡೋದು ತುಂಬ ದಿನ ತಡೆಯಲ್ಲ ಈ ಥರ ಬಂತಂದರೆ.
ಓಕೆ ಸರ್, ಅದರ ಸಬ್ಸ್ಟಾನ್ಷಿಯಲ್ ಆಗಿ ಅದರ ಕಂಟಿನ್ಯೂಟಿ ಪ್ರಶ್ನೆ ಏನಂದ್ರೆ, ಈ ಹೋಂಡಾ ಹೈಬ್ರಿಡ್ ಕಾರ್ಸ್ ಅಲ್ಲೇ ನಾವು ಈಗ ಸದ್ಯಕ್ಕೆ ಟಾರ್ಗೆಟ್ ಮಾಡ್ತೀವಿ.
ಸ್ಟೈಲೇ ಬಂದು ಕಂಟಿನ್ಯೂಸ್ ಇಂಪ್ರೂವ್ಮೆಂಟ್, ಕೈಜನ್ ಅಂತ ಸ್ವಲ್ಪ ಸ್ವಲ್ಪನೇ ಸ್ಟೆಪ್ ತಗೋತಾರೆ.
ಎತ್ತಿದ ತಕ್ಷಣ ಜಂಪ್ ಅಂದ್ರೆ ನಾವು ಇವಿ
ಏ, ಆ ಥರ ಜಂಪೆಲ್ಲ ಹೊಡೆದಿದ್ದಿಲ್ಲ.
ಬಟ್ ಇವರಿಗೆ ಇವಿಗಾದಂತ ದಿನ ಅನ್ನೋದು ಇನ್ನ ತುಂಬಾ ದೂರ ಇದೆ. ಅದರಿಂದ ನಾವು ಹೈಬ್ರಿಡ್ ಅಲ್ಲಿ ಹೋಗ್ತೀವಿ ಅಂತ ಹೇಳ್ತಿದ್ದಾರೆ.
ಅವನು ಅನ್ಕೊಂಡ ಕೂಡಲೇ ಅರ್ಲಿ ಅಡಾಪ್ಷನ್ ಅಂತ ಮುಗಿದೋಯ್ತು. ಅದಾದ್ಮೇಲೆ ಎಲ್ಲರೂ ತಗೋತಾರೆ ಅಂತ ಅನ್ಕೊಂಡ. ನಿನಗೆ ಗೊತ್ತು ಎಷ್ಟು ಜನ ಇವಿ ಕಾರ್ ಇಟ್ಟಿದ್ದಾರೆ? ನನಗೆ ಗೊತ್ತಿದ್ದು ಇಬ್ಬರು ಇಟ್ಟಿದ್ದಾರೆ. ನನ್ನ ಕ್ಲೋಸ್ ಸರ್ಕಲ್ ಅನ್ನೋದು ದೊಡ್ಡ ಸರ್ಕಲ್. ಒಂದು 500-600 ಜನರಲ್ಲಿ ನನಗೆ ಇಬ್ಬರೇ ಗೊತ್ತು ಇವಿ ಕಾರ್ ಇಟ್ಟಿರೋದು. ನಿನಗೆ ಎಷ್ಟು ಜನ ಗೊತ್ತು?
ಅಧಿಕ ಪಕ್ಷ ಅಂದ್ರೆ ಒಂದು ಒಬ್ರೋ ಇಬ್ರೋ ಅಷ್ಟೇನೆ. ಅಷ್ಟೇ ಇದ್ರೆ ಜಾಸ್ತಿ ಸರ್.
ಅದೇನೆ, ನನಗೆ ಗೊತ್ತಿರಂಗೆ ಮುಕ್ಕಾಲ್ ಭಾಗ ನನ್ನ ಸರ್ಕಲಲ್ಲಿ ಎಲ್ಲರೂ ಕಾರ್ ಇಟ್ಟಿದ್ದಾರೆ. 500 ಜನ ಕಾರ್ ಇಟ್ಟಿರೋದ್ರಲ್ಲಿ ಇಬ್ಬರೇ ಎಲೆಕ್ಟ್ರಿಕ್ ಗಾಡಿ ಇಟ್ಟಿದ್ದಾರೆ. ಅದರಿಂದಾನೇ ಜಪಾನ್ ಅವನು ಹೇಳ್ಕೊಂಡೇ ಹೋಗ್ತಾ ಇದ್ದಾನೆ.
ಓಕೆ ಸರ್, ಇನ್ನೊಂದು ಇಲ್ಲಿಗೆ ಇನ್ಫ್ರಾಸ್ಟ್ರಕ್ಚರ್ ಇನ್ನ ಬಂದಿಲ್ಲ.
ಅದೆಲ್ಲ ಇನ್ಫ್ರಾಸ್ಟ್ರಕ್ಚರ್ ಅನ್ನೋ ಪ್ರಾಬ್ಲಮ್ಮೇ ಅಲ್ಲ. ಮನೆಯಲ್ಲೇ ನೈಟು ಚಾರ್ಜ್ ಹಾಕೋಬಹುದು. ರೋಡಲ್ಲಿ ಹೋಗೋವಾಗ ಎಲ್ಲಾದ್ರೂ ನೀವು ಲಂಚ್ ಮಾಡೋ ಟೈಮಲ್ಲಿ ಕೂಡ ಹಾಕೋಬಹುದು.
ಆದ್ರೆ ಅದೇ ವಿಷಯ, ಹೋಂಡಾ ಬೈಕ್ಸ್ಗೆ ನಾವು 2028 ಒಳಗೆ ಇಲ್ಲೇ ಬೈಕ್ಸ್ಗೆ ಈ ಬೈಕ್ಸ್ ಮಾಡುವಂತ ಫ್ಯಾಕ್ಟ್ರಿನ ಹಾಕ್ಬಿಡ್ತೀವಿ.
ಅದೇ ನಾನು ಹೇಳ್ತಿದ್ದೀನಿ. ಅವನೇನ್ ಮಾಡ್ದ? ಓಲಾ ಶೋಲಾನ ಲಾಸ್ ಮಾಡಕ್ ಬಿಟ್ಬಿಟ್ಟ. ನೀವು ಆ ಓಲಾ ಶೋಲಾದಲ್ಲಿ ಪಂದ್ಯ ಕಟ್ಟಿ ಬಿಟ್ಬಿಟ್ರಿ. ಈ ಓಲಾ ಶೋಲಾ ಬಿಟ್ಟಿದ್ರಲ್ಲಿ ಬಜಾಜ್ದು, TVS ಮಾರ್ಕೆಟ್ನ ಡೆವಲಪ್ ಮಾಡ್ಬಿಟ್ರು. ಇವತ್ತು ತಿಂಗಳಿಗೆ 50,000 ಗಾಡಿ ಆದರೂ ಮಾರ್ತಾ ಇದೆ. 1 ಮಿಲಿಯನ್ ಆದಷ್ಟು ಬೇಗ ಹೋಗ್ಬಿಡುತ್ತೆ. ನಾನು ರೇಸಲ್ಲಿ ಬರ್ತೀನಿ ಅಂತ ಬರ್ತಿದ್ದಾನೆ. ಮಾರ್ಕೆಟಲ್ಲಿ ಎಲ್ಲ ತಪ್ಪು ಮಾಡಿದ್ಮೇಲೆ ನಾನು ಮಾರ್ಕೆಟಲ್ಲಿ ಇಳಿತೀನಿ. ಎರಡು ಟೆಸ್ಟ್ ಮಾಡ್ತಾನೆ, ಒಂದು battery swapping and battery ownership. ಯಾವುದು ಕೆಲಸ ಮಾಡುತ್ತೋ ಆ ಮಾಡೆಲ್ನ ತಗೊಂಡು ಅವನು ಬಂದ್ಬಿಡ್ತಾನೆ. Honda will be number one, Bajaj will be number two, TVS will be number three.
Okay sir, ನೀವು ಇದನ್ನ ಹೇಳಿದ್ರಿಂದ ಆಟೋಮೊಬೈಲ್ ಸೆಕ್ಟರ್ದು ಪಿ ಏನು, ಅದರಲ್ಲಿ ಒಂದು 10 ಸ್ಟಾಕ್ನ ತಗೊಂಡ್ ಬಂದಿದ್ದೀನಿ. ಅದರ PE ಹೇಗಿದೆ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅನ್ನೋದ್ರ ಬಗ್ಗೆ ನಾನೀಗ ನಿಮಗೆ ಪ್ರಶ್ನೆ ಕೇಳ್ತೀನಿ ಸರ್. ಆಟೋಮೊಬೈಲ್ ಸೆಕ್ಟರ್ ಅದು ಇಂಡಸ್ಟ್ರಿ PE ಇವತ್ತು ಅರೌಂಡ್ ಬಂದು 24 ಅಲ್ಲಿ ಇದೆ ಸರ್.
ಅದೆಲ್ಲ ವೆಲ್ ಲೆಫ್ಟ್. ನೀನೇನು ಮಾಡು, ಟೊಯೋಟಾದು PE ತಗೋ, ಡೆನ್ಸ್ PE ತಗೋ, ಹ್ಯುಂಡಾ ಇದು ಕೊರಿಯಾ PE ತಗೋ, ಸುಬಾರೋ PE ತಗೋ, ಈ ಥರ ದೊಡ್ಡ ಕಾರ್ ಕಂಪನಿದು ಒಂದು 10 PE ತಗೋ. ಅದನ್ನೇ ಇಟ್ಟು ಕಂಪೇರ್ ಮಾಡಿ ಬೆಂಚ್ ಮಾರ್ಕ್ ಮಾಡಿ ನೋಡಿದೆ ಅಂದ್ರೆ ಮಾರುತಿನ ನೀನು ತಗೊಳ್ಳೋದೇ ಇಲ್ಲ. ಇಂಡಿಯಾದಲ್ಲಿ ಒಂದೇ ಒಂದು ಆಟೋಮೊಬೈಲ್ ಕಂಪನಿ ಟಾಟಾ ಮೋಟಾರ್ಸ್ ಮಾತ್ರ, ಬೇರೆದೆಲ್ಲ ಔಟ್ ಆಫ್ ಸಿ.
Okay sir.
ಈಗ ರೀಸೆಂಟಾಗಿ ಬಜಾಜ್ MD ಒಂದು ಇಂಟರ್ವ್ಯೂ ಕೊಟ್ಟಿದ್ದಾರೆ. ಆಮೇಲೆ ರಿಷಬ್ ರೆಡ್ಡಿ ಕೂಡ ಒಂದು ಇಂಟರ್ವ್ಯೂ ಕೊಟ್ಟಿದ್ದಾರೆ. ಈ ಎರಡರಲ್ಲೂ ಸೋಚೆಯ ಹೋಂಡಾ ಯಾರು, ಮೋಟಾರ್ ಕಂಪನಿ ಅಂದರೆ ಏನು ಅಂತ ಒಂದು ಕ್ಲಾಸೇ ತೊಗೊಂಡಿದ್ದಾರೆ. ಅದಾದಮೇಲೆ ನೀವು ಹೋಂಡಾ ಮೋಟಾರ್ ಕಂಪನಿನ ತಗೋತೀರಾ ಈ ವ್ಯಾಲ್ಯೂಯೇಷನಲ್ಲಿ, ಇಲ್ಲ ಬಜಾಜ್ ವ್ಯಾಲ್ಯೂನ ತಗೋತೀರಾ?
ಸರ್, ನೀವೇ ಹೇಳ್ಬಿಟ್ರಲ್ಲ ಸರ್, 50 ಲಕ್ಷ ರೂಪಾಯಿ ಲಿಕ್ವಿಡ್ ಅಸೆಟ್ಸ್ ತರ ಕೈಯಲ್ಲಿಲ್ಲ ಅಂದ್ರೆ.
ಹಂಗಿದ್ಮೇಲೆ ತಗೋಬೇಡ, ಯಾಕೆ ನೀನು ನಷ್ಟ ಅನುಭವಿಸ್ತೀಯಾ?
ಸರಿ ಸರ್, ಅದು ಏನೋ ಈ ಬಡವರಿಗೆ ಬಡವ್ರ ಪಾಲಿನ ಬಾದಾಮಿ ಅಂತಾರೆ, ಆ ತರ ಆಗೇನೋ ನಮ್ ಕಣ್ಮುಂದೆ ಕಾಣಿಸೋದ್ರಲ್ಲಿ ಒಂದೋ ಎರಡೋ ಶೇರ್ಸ್ನ ತಗೋತೀವಿ.
ಅದು ಡೆಫಿನೆಟಾಗಿ ಏಟೇ ಬೀಳುತ್ತೆ, ಯಾಕಂದರೆ ಅದು ನಾರ್ಮಲೈಸ್ ಆಗುತ್ತಲ್ವಾ.
ಅದರಲ್ಲಿ ಒಂದು 100 ಕಂಪ್ನಿ ಇದೆ ಅಂದ್ರೆ ಅದ್ರಲ್ಲಿ ಒಂದು 4 ಕಂಪನಿ.
ಹಂಗಿದ್ರೆ ಟಾಟಾ ಮೋಟಾರ್ಸ್ ಮಾತ್ರ ತಗೊಂಡು ಸುಮ್ಮನೆ ಇರೋದು ಬೆಟರ್.
ಓಕೆ ಸರ್, ಅದೇ ನಾನು ಬಿಲೋ 30ನೇ PE ತಗೊಂಡ್ ಬಂದಿದ್ದೀನಿ.
ಬಿಲೋ 15 ತಗೊಂಡು ಬಾ ಬಾಸ್.
ಓಕೆ.
ಯಾಕಂದರೆ ಟೊಯೋಟಾ 10, ಹೋಂಡಾ 7.
ಅವ್ನು ನೋಡಿದ್ರೆ ಟಾಟಾ ಮೋಟರ್ಸ್ ಜಾಸ್ತಿ ಆಗಿದೆ ಸರ್, 11 ಅರೌಂಡ್ ಇವತ್ತು.
7. ಅದೇ ಮ್ಯಾಕ್ಸಿಮಮ್, ಅದೇ ಇಂಡಿಯಾದಲ್ಲೇ ಬೆಸ್ಟು.
ಬೇರೆ ಯಾವುದು ನಿಮ್ಗೆ 15ಗಿಂತ ಕಮ್ಮಿಯಾಗಿ ಒಂದು ಕೂಡ ಇಲ್ಲ, ಟಾಟಾ ಮೋಟಾರ್ಸ್ ಮಾತ್ರನೇ ಇದೆ.
ಸ್ವಲ್ಪ ದಿನಕ್ಕೆ ಸ್ವಲ್ಪ ಹೀರೋ ಮೋಟಾರ್ಸ್ ಕೂಡ ಬಂದಿತ್ತು.
19 ಅಲ್ಲಿ ಇದೆ ಸರ್ ಇವತ್ತು.
ಟೊಯೋಟಾ 7, ಹೋಂಡಾ 8.4. ಈಗ ಒಂದು ಬೇರ್ ಮಾರ್ಕೆಟ್ ಮುಗಿದು ಈಗ ತಾನೇ ಟೊಯೋಟಾ ಏರಿದೆ. ಟೊಯೋಟಾ ಎಲ್ಲಿಗೆ? ಸುಮಾರು 5. ಸೊ ನಾನು ಯಾಕೆ ಕಷ್ಟಪಟ್ಟು ಇಲ್ಲಿ ಮಾರುತಿ ತಗೋಬೇಕು? Maruti is owned by Suzuki. ಸುಜುಕಿದಲ್ಲಿ ದೊಡ್ಡ ಶೇರ್ ಹೋಲ್ಡರ್ ಟೊಯೋಟಾ. ನಾನು ಯಾಕೆ ಇದನ್ನು ತಗೋಬೇಕು? ನಿಜಾನೇ ಸರ್, ಮಾರುತಿ ಸುಜುಕಿದು PE ನಾನು ಯಾಕೆ ತಗೋಬೇಕು?
27 ಇವತ್ತು. ನೀವು ಹೇಳ್ತಾ ಇರೋ ಈ ಅಬ್ರಾಡ್ ಲೆಕ್ಕಾಚಾರ ನೋಡುವಾಗ ನನಗೆ ಟಾಟಾ ಮೋಟಾರ್ಸೇ ಜಾಸ್ತಿ ಅನ್ನಿಸ್ತಾ ಇದೆ ಸರ್.
ಟಾಟಾ ಮೋಟಾರ್ಸಲ್ಲಿ ಏನು ಅಡ್ವಾಂಟೇಜ್ ಅಂದರೆ, ನೀನು ಏಸ್ನ ಮರ್ತು ಬಿಡ್ತಾ ಇದೆಯಾ, ಟಾಟಾ 407ನ ಮರೀತಾ ಇದೆಯಾ. ಏಸ್ ಅನ್ನೋದು 25 ಲಕ್ಷ ಗಾಡಿನ ಮಾರಿದೆ, ಟಾಟಾ 407 13 ಲಕ್ಷ ಗಾಡಿ ಮಾರಿದೆ. ಇದೆಲ್ಲ ಸೇರಿರುವಂಥ ವ್ಯಾಲ್ಯೂಯೇಷನ್ ಇದು. Okay sir.
So ಹಂಗ್ ನೋಡಿದ್ರೆ ಯಾವ ಶೇರನು ನೀವು ಹೇಳುವಂತ ಲೆಕ್ಕದಲ್ಲಿ ಪಕ್ಕಕ್ಕೆ ಬರಲ್ಲ.
ಬರಲ್ಲ. ಅದರಿಂದನೇ ನಾನು ಅದ್ರ ಬಗ್ಗೆ ಮಾತಾಡೋದೇ ಇಲ್ಲ. ಸ್ವಲ್ಪ ದಿವ್ಸಕ್ಕೆ ಮುಂಚೆ ಹೀರೋ ಮೋಟಾರ್ ಕಾರ್ಪ್ ಇತ್ತು, ₹3,600 ಇದ್ದಾಗ, ಈಗ ಅದು ಕೂಡ ಇಲ್ಲ.
ಓಕೆ ಸರ್, ಬ್ಯಾಂಕಿಂಗ್ ಸೆಕ್ಟಾರ್ಗೆ ನಿಮ್ಮ ಒಪಿನಿಯನ್, ಪ್ರೈಸ್ ಟು ಬುಕ್ ಎಷ್ಟು ಇರ್ಬೋದು?
Ideal less than 1.
Maximum 1.3.
ಹೌದು, 1.3, 1.4.
Okay sir, banking and financial service price to book value as on industry 2.35 ಅಲ್ಲಿ ಇದೆ.
0.8ಲ್ಲಿ ತೊಗೊಂಡಿದ್ರೆ ನನ್ನ ಮಾರ್ಜಿನ್ ಆಫ್ ಎಷ್ಟು ಸೇಫ್ಟಿ ಇದೆ ಅನ್ನೋದು. 2.3 ಅಂದರೆ 1.5% ಮಾರ್ಜಿನ್ ಆಫ್ ಸೇಫ್ಟಿ.
ಈಗ ನಾನು ಒಂದು 10 ಬ್ಯಾಂಕ್ಸ್ ಮಾತ್ರ ಹೇಳ್ತೀನಿ, ನಿಮ್ಮ ಒಪಿನಿಯನ್ ಹೇಳ್ಬಿಡಿ ಸರ್. HDFC 2.82, ICICI 3.31, State Bank of India 1.44, Kotak Mahindra 2.62, Axis Bank 1.99, IndusInd Bank 0.96.
ಬೇಡ. ಬೇಡ. No. No. No.
ಈಗ ನೀವು ಹೇಳಿದ ಥರ ಒಂದಕ್ಕಿಂತ ಕಡಿಮೆ ಇದೆ.
ಕನ್ಸಿಡರ್ ಮಾಡ್ಬೋದು.
ಪ್ರೈಸ್ ಟು ಬುಕ್ ಇದೆ. Okay, Punjab National Bank 0.88.
ಫ್ರೀಯಾಗಿ ಕೊಟ್ಟರು ನನಗೆ ಬೇಡ.
Okay sir, Bank of Baroda 0.85.
ಬೇಡ.
IDFC First Bank 1.28. ಸ್ವಲ್ಪ ಕಾಸ್ಟ್ಲಿನಾ ಸರ್?
ಸ್ವಲ್ಪ costly.
Okay, Federal Bank 1.42.
ಸ್ವಲ್ಪ costly.
Okay sir, fine. ಇದೇ 10 ಬ್ಯಾಂಕ್ ನಾನು ತಗೊಂಡಿದ್ದೆ, ಬಟ್ ಸ್ಟಿಲ್ ನೀವು ಹೇಳ್ದಂತ
ಕರ್ನಾಟಕ ಸೌತ್ ಇಂಡಿಯನ್ ಬ್ಯಾಂಕ್ನು ಎಗ್ರ ಸೇರಿಸ್ಕೊಳ್ಳಿ.
ಓಕೆ.
ಕರೂರ್ ಏಷ್ಯಾ ಬ್ಯಾಂಕ್ ಇನ್ನು 150 ಅಂದರೆ ಸೇಫಾಗಿ ಕನ್ಸಿಡರ್ ಮಾಡ್ಬೋದು.
ಓಕೆ ಸರ್, ಇದೇ ಇವತ್ತು ಅದು ಬಂದು ಒಂದೊಂದು ಸೆಕ್ಟಾರ್ದು ಆ PE.
ನಾನು ತಿರ್ಗಾ ನಿಮ್ಗೆ ಹೇಳ್ತೀನಿ, ಈ ಸಡನ್ನಾಗಿ ನಾವು ಹೇಳೋಕ್ಕಾಗಲ್ಲ. ಪ್ರಪಂಚದಲ್ಲಿ ಏನು ನಡೀತಾ ಇದೆ ಅನ್ನೋದನ್ನು ನೋಡಬೇಕು. ಇಲ್ಲಿ ಇಂಡಿಯಾ ವರ್ಲ್ಡ್ ಬೀಟ್ ಅದರಲ್ಲಿಂತ ನೋಡಬೇಕು. ಇಂಡಿಯಾದ ರುಪಿ ಬೀಳ್ತಾನೆ ಹೋಗುತ್ತೆ. ಇದನ್ನೆಲ್ಲ ನೋಡೋವಾಗ ಜಪಾನ್ ಬೆಟರ್ ಇನ್ ನಾಟು. ಅದೇ ಥರ ನೀವು ಬೆನ್ಸ್ ನೋಡಿದೆ ಅಂದರೆ ಇನ್ನೂ ಚೀಪಾಗಿರುತ್ತೆ, ಮರ್ಸಿಡಿಸ್ ಬೆನ್ಸ್ ಇನ್ನೂ ಚೀಪರ್ ಆಗಿರುತ್ತೆ. ನೀವು ಯಾವುದನ್ನು ಯಾವಾಗ ನೋಡ್ತೀರೋ ಅನ್ನೋದ್ರ ಮೇಲೆ ಅದು ನಿರ್ಧಾರ ಮಾಡ್ಬೋದು.
ಎಸ್ ಸರ್, ಅದೇನೆ ನಾನು ಅದಕ್ಕೆ ಇವಾಗ ಇಂಡಸ್ಇಂಡ್ ಬ್ಯಾಂಕು, DFC bank ಈ ವಾರದಲ್ಲಿ ಅಂದ್ರೆ ತರ ಆಗ್ತಾ ಇದ್ದಿದ್ರಿಂದ
ಜಾಪನೀಸ್ ಬ್ಯಾಂಕ್ ನೋಡಿದ್ರೆ ತುಂಬ ಚೀಪಾಗಿರುತ್ತೆ ಎಲ್ಲ.
ಬ್ಯಾಂಕಿಂಗ್ ಸೆಕ್ಟರ್ ತಗೊಂಡ್ ಬಂದಿದ್ದೆ. ಈ ವೈರಿ ಈ ತರ ಎಲ್ಲ ವಿಷಯಗಳು ಬಂದಿದ್ರಿಂದ ಆ ಸೆಕ್ಟರ್ ಈ ವಾರ ಕೇಳಿದ್ದೀನಿ. ನೆಕ್ಸ್ಟ್ ವೀಕ್ ಅಲ್ಲಿ ಇನ್ನೊಂದೆರಡು ಸೆಕ್ಟರ್ನ ತಗೊಂಡ್ ಬಂದು ಅದರಲ್ಲಿ ಒಂದು 10 ಶೇರ್ನ ಸರ್ ಹತ್ರ ಕೇಳಿ ನಿಮ್ಗೆ ಕೊಡಿಸ್ತೀನಿ. Thank you sir.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ ತಟ್ಟಿ. ಈ ವಿಡಿಯೋನ ಸಾಧ್ಯ ಆದರೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿಗೂ ಕಳಿಸಿ, ಅವ್ರನ್ನ ನೋಡೋದಕ್ಕೆ ಹೇಳಿ. ಧನ್ಯವಾದಗಳು. ನಮ್ಮ ಹತ್ರ 4 ಚಾನಲ್ಸ್ ಇದೆ. ಪೈಸಾ ಬೋಲ್ತಾ ಹೇ ಅಂತ ಹಿಂದಿ ಚಾನಲ್, Money Maatu ಅಂತ ತೆಲುಗು ಚಾನಲ್, ಮನಿ ಪೇಚು ಅಂತ ತಮಿಳ್ನಲ್ಲಿ ಚಾನಲ್, ಮನಿ ಪೇಚು ಮಲಯಾಳಂ ಅಂತ ಮಲಯಾಳಂನಲ್ಲಿ ಚಾನಲ್. ನಿಮ್ಮ ಫ್ರೆಂಡ್ಸು ಕನ್ನಡ ಗೊತ್ತಿಲ್ಲದೆ ಇರೋರು ಆಯಾಯ ಲ್ಯಾಂಗ್ವೇಜಲ್ಲಿ ನೋಡಿ ಚಾನಲ್ನ ನೋಡೋದಕ್ಕೆ ಹೇಳಿ. ಧನ್ಯವಾದಗಳು.